ಧರ್ಮರ ಮಾರ್ಯಾಗೋ ನಮ್ಮ ಹಾಡಿನ ಬೇದಲ್ಲಿರ್ತಾವೋ, ಹಾಡಿನ ಬೇದಲ್ಲಿರ್ತಾವೋ, ನಮ್ಮ ಹಾಡಿನ ಮನೆಯಲ್ಲಿ. ಛೇ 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 ಛೇ, ಏನ್ ಗದ್ದಲ್ರಪ್ಪ ನಮ್ಮೂರ್ ರುದ್ರಪ್ಪ ಮುತ್ಯಾನ್ ಜಾತ್ರ್ಯಾಗ ಅಂತೀನಿ. ಬರೋಬ್ಬರಿ 3 ದಿನ ಆತ್ರಿ, ಕಣ್ಣಿಗೆ ಒಂದ್ ದಿವ್ಸ ನಿದ್ದಿನೇ ಇಲ್ಲ ನೋಡ್ರಿ. ಅದ್ರಾಗಂತೂ ಜಾತ್ರ್ಯಾಗ ರಗಡ್ ಸಾಮಾಯಿಕ ಲಗ್ನ ನಡ್ದಾವ, ನಮ್ಮದು ಯಾವಾಗ ಒಗಿತಾರೋ ಅಂತೀನಿ.
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಓನಲ್ಲ ನೀನಲ್ಲ.
ರಾಹುಲ್ಲ ರಾಹುಲ್ಲ ನಿನ್ನ ನನ್ನ ನಡುವೆ ರಾಹುಲ್ಲ, ನಿಜದಂತಿರುವ ಸುಳ್ಳಲ್ಲ, ಸುಳ್ಳುಗಳೆಲ್ಲ ನಿಜವಲ್ಲ, ಸುಳ್ಳಿನ ನಡುವೆ ನಿಜವಲ್ಲ. ರಾಹುಲ್ಲ ರಾಹುಲ್ಲ ನೀನ ನನ್ನ ರಾಹುಲ್ಲ.
ಶುರು ಆಯ್ತಲ್ಲಪ್ಪ ಬೀರ್ನ ಹಂತಿ ಡೊಳ್ಳಿನ ಪದ ಅಂತೀನಿ.
ಓಹೋ, ನನ್ನ ಹೊಳೆ ಸಾಲ ಹೆಣ್ಣೆನ ಏನು ಚಂದ ಕಾಣ್ತೈತೆ ನಿನ್ನ ಕೆನ್ನೆ. ನನ್ನ ಡೊಳ್ಳಿನ ಪದ ನಿನ್ನ ಮನಸ್ಸಿಗೆ ಬಂತೇನ ನನ್ನ ಬಿಳಿ ಬೆಣ್ಣಿ ಅಂತಕಿನ.
ಹೌದಿ ನನ್ನ ರಾಜಕುಮಾರ, ಅಲ್ಲ ಹುಚ್ಚ ಹಿಡ್ದಾರತ್ತೆ ಒಬ್ಬ ನಿಂತ್ಕೊಂಡು ಒದರಕತ್ತಿಲ್ಲ, ನಮ್ಗಡ್ ಸ್ವಲ್ಪ ದಾರಿ ಬಿಡ್ತಿ ಏನ್?
ಓಹೋ, ಏನಂತ ನೀ ಹಿಂಗ ಹೇಳ್ಕೊಂತ ನಾ ಹಿಂಗ ಕೇಳ್ಕೊಂತ ಹೋಗಾಕ ನಾನ್ಯಾನ ಗುಡಿ ಒಳಗ್ ಕುಂತ ಬೀರಪ್ಪ ಅಲ್ಲ.
ಹೌದಿ ನನ್ನ ರಾಜ, ನನ್ನ ರವಿ ಕುಟ್ಟಿ ತೇಜ, ಒಬ್ಬ ನಿಂತು ಏನೋ ಅಡಸುತ್ತೆ ಏನದು ಅಂತ.
ಏನಂತ ನೀ ಹಿಂಗ ಹೇಳ್ಕೊಂತ ನಾ ಹಿಂಗ ಕೇಳ್ಕೊಂತ ಹೋಗಾಕ ನಾನೇನು ಗುಡಿ ಒಳಗ್ ಕುಂತ ಬೀರಪ್ಪ ಅಲ್ಲ, ಕುರಿಗಾರ ಬೀರ, ಕುರಿಗಾರ ಬೀರ ಅಲ್ಲ. ಚಂದ್ರಿ, ನೀ ಯಾವಾಗ ಬರ್ತೀಯಲ್ಲ ನನಗ ಪಂಟ ಬಡ್ದೆ ಹೊಕ್ಕಿ.
ಆ ಹೌದ,
ಹೆಂಗ ಮಾಡಿದ್ರ ಹೆಂಗ ಜೀವನ ಮಾಡ್ಬೇಕ ಚಂದ್ರಿ?
ಏ ಗಂಟು ಮಾರಿ ಹಾಕಿ ಪಂಟು ಬಡ ಅನ್ನಲ್ಲ ಈ ಚಂದ್ರಿ. ಸೊಂಟಕ್ಕೆ ಸೀರೆ ಚುತ್ತಿ ಮ್ಯಾಗಿನ ಒಣಗಿ ಕೈಯಾಗ ಕೊಡ್ತಾ ಸರಿ ಆಚೆ ಏನಂತ ಎಚ್ಚರ ಅಂತ.
ಲೇ ಚಂದ್ರಿ, ನಿನಗಿಂತ ಕೆಟ್ಟ ಬುದ್ಧಿ ಯಾಕೆ ಬಂತು ಅಂತಿನ್ನ. ಅದೇನ ಅಂತಾರಲ್ಲ, 6 ಅಡ್ದಕ್ಕಿ ಮುಂದ 3 ಅಡ್ದಕ್ಕಿ ಮುರ್ಕ ಮಾಡ್ತಿದ್ದಳಂತ ಹಂಗಾತಲ್ಲ ಚಂದ್ರಿ.
ಏ ನಿನ್ನ ಮಾರಿಯಾರ ನೋಡ್ಕೋರೋ ಅಂತೀನಿ, ಅದೇನೋ ಬಾಳ್ ಬಾಳ್ ಹೇಳಿ ಬಾಳೊತ್ನ್ಯಾಗ ಹೋದ್ರಂತ. ಅಲ್ಲ ನಿನ್ನ ಹತ್ರ ಏನೈತೆ ಅಂತ ನಾನು ನಿನ್ನ ಮದ್ವೆ ಆಗ್ಲಿ.
ಅಲಾ ಚಂದ್ರಿ, ಸುತ್ತ ತಳ್ಳಿ ಒಳಗ 1000 ಕುರಿ ಸರ್ದಾರ್ ಬೇರೆ ಯಾರಂದ್ರೆ ಕೇಳಿದ್ರ ಸಾಕ, ಮನೆ ತನಕ ಕರ್ಕೊಂಬರ್ತಾರ ನೋಡ.
ಹೌದ
ಮನೆ ತನಕ ಕರ್ಕೊಂಬರ್ತಾರ ನೋಡ. ಮತ್ತ ನನ್ನ ಕುರಿ ನಿನ್ನ ಹೊಲಕ್ಕ ಜರ ಮೈಸಾಕ ಬೆಟ್ರ ಒಂದೇ ಒಂದಿಂದಾಗ ನಿನ್ನ ಹೊಲ ತುಂಬಬೇಕೈ ತುಂಬೆ ಸಾಕಂದ್ರ ಬಿಡು ಮಗನೇ ಅಲ್ಲ ಬೀರ.
ಆ ಹೌದಿ ನನ್ ರಾಜ, ಹಾಗಾದ್ರೆ ಕುರಿ ಹಾಲು ಕುಡಿಸು ಪಾಜ, ಇಬ್ರು ಮಾಡುನು ಮಜ, ಆದ್ರ ಶುರು ಮಾಡ ಬೆಂಡ ಬಾಜ.
ಒಗಿ ಒಂದು.
ಕರಿಕಂಬಳಿ ಕರಿ ಕಂಬಳಿ ಬುಡು ಕಡಿ ಹಾಸ ಮಾಡು ಟೈಮ್ ಪಾಸ.
ನೀ ಅದಿಯ ಬಲ ಬಿರುಸಿ ಮಾಡಾತಿ ಕರಂಟ ಪಾಸ.
ಕರಿಗಡಬ ಕೊಡತೇನ ನೀ ಬಾರ ಸೌಕಾಸ.
ಹುಡಿ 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 ಮೇಡಿ ಐತಿ ಹುಬ್ಬಳ್ಳಿ ಕ್ರೇಸ.
ಮಳ್ಳಿಯ ಕಳ್ಳಿ ಸಿಗಬೇಡ ಮನಸುಳಿ ಪುರಿ ತುಳ್ಳಿ ಪುರಿ ತುಳ್ಳಿ. ಕರಿ ಕಂಬಳಿ ಬುಡುಕಣಿ ಹಾಸ ಮಾಡೋನು ಟೈಮ್ ಪಾಸ. ಮಲ್ಲಿ ಮಲ್ಲಿ ನೀನಿನಿ ಬಾರ ಮಗ್ಗಲಕ.
ಯಾರು ಇಲ್ಲ ಬಾರಣಿ ಮಾವ ಹಿತ್ತಲಗ.
ಎಂದೆ ಬರ್ತಿ ಹೇಳನಿ ನಮ್ಮ ತೋಟಕ್ಕ.
ನಿನಗೇನೆ ಬರಬೇಕ ಬರಬೇಕೆ ಬರಬೇಕೆ.
ಬರೆವ ಈ ನಿನ್ನ ಮಾತು ನನ್ನ ತಲೆಯ ಕೆಡಿಸಿದಿ. ಹುಡುದಿಯ ಹಾಕುವ ಕಲ ಕೂಡಿ ಬಂದೈತಿ.
ಒಂದಾದ್ರ ನಾ ತಯ್ಯಾರ್, ಕುಣಿಯೋಣ ನಲಿಯೋಣ ತಿಳಿಯೋಣ ಏನಂತಿ
ಹುಡಿತಂತಿ
ಹುಡುಚಿಂತಿ.
ಕರಿ ಕಂಬಳಿ ಬುಡುಕಣಿ ಹಾಸ ಮಾಡೋನು ಟೈಮ್ ಪಾಸ. ಲಾ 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 ಲಾ.
ಸೈಡ್ ಸೈಡ್ ಅಂದ್ರೆ ಈ ಚಲೋ ಪಂಚರ್ ಅಂಗಡಿ ಚಲೋ ಬರ್ತಾನಂದ್ರ ಆದಿ ಬಿಟ್ಟು ದೂರ ನಿಂದಿರ್ಬೇಕು, ತಿಳಿದಿಲ್ಲ ನಿಮಗ.
ಅಬ್ಬಬ್ಬಬ್ಬಾ, ಪಂಚರ್ ಅಂಗಡಿ ಮಾಲಕಾಗೆ ಇನ್ನು ಮನಿ ಮಾತಾಡಕತ್ತೀವೋ ಜಾರ್ ಕಡ್ತ ಕಾರ್ ಗಾಡಿ ಸೌರ ಮಾಲಕಾಗಿದ್ರೆ ಇನ್ನ ಎಷ್ಟು ಮಾತಾಡ್ತಿದ್ದೆ ಯಾರಿಗ್ ಗೊತ್ತು.
ಆ ದೊಡ್ಡ ಕಾರ್ ಗಾಡಿ ಶೋರೂಮ್ ಅದಾವನ್ನ ಆಗಿದ್ರ ನಿಮ್ಮಂತ ಹರಿಯದ ಹುಡುಗರಿಗೆ ರೆಡ್ ಕಲರ್ ಚೂಡಿದಾರ್ ತೊಡಿಸಿ ಹೆಗಲಿಗೆ ಒಂದು ಬ್ಯಾಗ್ ಹಾಕಿಸಿ ಕೈಯಾಗ ಒಂದು ದೊಡ್ಡ ಮೊಬೈಲ್ ಕೊಟ್ಟು ಹೊಸ ಕಾರ್ ಗಾಡ್ಯಾಗ ಕುಂಡ್ರಿಸ್ಕೊಂಡು ತಿರುಗುತ್ತಿದ್ದ. ಅಯ್ಯೋ ಅಂದ.
ಏಯ್, ನೀವು ಹಿಂಗ ನಿಂತ್ರ ಇಲ್ಲಿ ಕೆಟ್ಟ ನಾರ್ತೈತಿ. ತಾವು ದಯವಿಟ್ಟು ಇಲ್ಲಿಂದ ಹೋಗಬಹುದು. ಯಾಕಂದ್ರೆ ನಂದು ಸ್ವಲ್ಪ ಮಾತದಾವು.
ಹಾಗಾದ್ರೆ ನೀ ನನ್ನ ಕಟ್ಕೋತಿ ಅಂದಿದ್ದೆಲ್ಲ, ಆ ಮಾತು ಏನಾಯ್ತ ನನ್ನ ಚಿನ್ನ?
ಗೋವಿಂದ ಗೋವಿಂದ ಗೋ.
ಹೆಣದವ್ರ ಹೆಣಕತ್ರ ದುಗ್ಗಂತ ದುಡ್ಗಿ ಕಳ್ತಿದ್ದಂತ ಹಂಗಾಯ್ತು ಇವನ ಮಾತು.
ಏ ಚಂದ್ರಿ, ಮರ್ತೋಯ್ತೇನ ನಮ್ಮ ಪ್ರೀತಿಯ ಪುಟ? ನಾನು ನೀನು ಕೂತ್ಕೊಂಡು ಸೈಕಲ್ ಮ್ಯಾ ಸೈಕಲ್ ಹೊಡ್ಕೊಂಡು ಹೋರ್ತೀರಿ ಅವನು ಸಿದ್ಧರ ಸ್ವಾಮಿ ಜಾತ್ರೆಗೆ ಹೋದದ್ದು, ಅಲ್ಲಿ ನಾನು ನಿನಗೆ ಬಹು ಕೊಡಿಸಿದ್ದು, ಮತ್ತ ನಿನಗ ತುಯ್ಯಲ್ಲಿ ಆಡ್ಸದ್ದು, ಅದೆಲ್ಲ ಮರ್ತೋಯ್ತೇನ ನನ್ನ ಚಿನ್ನ ನಿನಗ?
ಹೌದೇ? ಹಾ,
ಲೇ ಚಂದ್ರಿ, ನೀ ಮರ್ತೋತೇನ ನಮ್ಮ ಪ್ರೀತಿ ಪಾಠ?
ಏನು?
ನಾನು ನೀನು ನಮ್ಮೂರ್ ರುದ್ರಪ್ಪ ಮುತ್ಯಾನ್ ಜಾತ್ರೆ ತಿರುಗಾಡುದ್ದು, ಮತ್ ನಾ ನಿನಗ ನೋಡಿ ತೇರಿ ಕಾರಿ ಕಾರ್ಸದ್ದು, ಮತ್ತ ಇಬ್ರು ಕೂಡಿ ಮ್ಯಾಗ ಸಿದ್ದಾರೋಡ್ರ ಅಪ್ಪರ್ ಮಠದ ಗಾರ್ಡನ್ ಮುಂದೆ ಕೂತು ಸೆಲ್ಫಿ ತಕೊಂಡದ್ದು, ಮತ್ತ ನೀ ಬಳ್ಳೊಳ್ಳಿಗೆ ಹೋಗುವಾಗ ಅಲ್ಲಿ ಲವ್ ಲೆಟರ್ ಕೊಟ್ಟದ್ದು ಲಕ್ಕಿ ಯಾರ್ಯಾಗ ಮರ್ತೇನ ನನ್ನ ಚಂದ್ರಿ?
ಹಾ, ವಾ, ಅಂದ್ರ
ಏ ಬೀರ, ನಾ ಕಣ್ಣು ಹಾಕದ್ ಹುಡುಗಿ ಮ್ಯಾಗ ನೀ ಕಣ್ಣು ಹಾಕೋದು ಸರಿಯಲ್ಲ.
ನೀನ ನನ್ನ ಹುಡುಗಿ ಮ್ಯಾಲ ಕಣ್ಣು ಹಾಕಿ ಮತ್ತ ನಂದ ತಪ್ಪೇಳಕ್ ಬಂದ್ಯಾನೋ ಮಬ್ಬ ಬಡ್ಸಿಕೊಂಡ ಜೋಟ ಬತ್ತ ಕ್ಯಾಬೆ.
ಏ ಹೋಲ್ ಬಿಡು ದೋಸ್ತ, ಇದ್ರಾಗ ನಂದು ತಪ್ಪಿಲ್ಲ ನಿಂದು ತಪ್ಪಿಲ್ಲ. ಸಿಂಗಲ್ ಗಾಡಿಗೆ ಡಬಲ್ ಡ್ರೈವರ್ ಆಗಿ ಗುದ್ದಾಕ ಯಾನ್ ಹೋಗ್ತೈತಿ? ಯಾ ಅಣ್ಣ ಯಾರ ಹಣಿ ಬರ್ದಾಗ ದೇವ್ರಿಗೆ ಗೊತ್ತು.
ಮಗನ ನಾನೇ ಅವಳ ನೆಚ್ಚಿನ ಕುರಿಗಾರ ಬೀರ.
ನಾನೇ ಅವಳ ನೆಚ್ಚಿನ ಪಂಚರ್ ಅಂಗಡಿ ಚಲುವ ಅದೀನಿ.
ಅಂತೂ ನಿಮ್ಮಿಬ್ಬರಿಗೆ ಹುಚ್ಚ ಹಿಡ್ದೈತೆ ಅಂದಂಗ ಆಯ್ತು.
ಓ ಹಂಗಾದ್ರೆ ಹೋಗಿ ಒಂದು ಒಂಬತ್ತು.
ಆ ಹುಚ್ಚ ಕಿಚ್ಚ ಎದ್ದು ಹಾರುವಂಗ ಒಂದು ಒಗಿ.
ಗಿಲಿ ಗಿಲಿ ಪೋರಿ ವಯ್ಯಾರಿ, ಬಾದಾಮಿ ಬಣದ ಗಜಗೌರಿ, ಹಚ್ಚಿದಿ ಕಡದಿ ಕಸ್ತೂರಿ, ಅರ್ಧಿತ್ತ ನಿನ್ನ ತಂಬೂರಿ. ಗಿಲಿಗಿಲಿ ಪೋರಿ ಬಯ್ಯಾರಿ, ಸೀರೋಳ ಬಣದ ಗಜಗೌರಿ, ಹಚ್ಚಿದಿ ಹುಡುಗಿ ಕಸ್ತೂರಿ, ಅರ್ಧಿತ್ತ ಹುಡುಗಿ ನಿನ್ನ ತಂಬೂರಿ. ಜಂತರ ಮಂತರ ಜಾದು ಮಾಡಿದಿ, ಗುಳ್ಳವನ ಆಟ ಗೊದಮರಿಗಡಿಸಿದಿ. ಜಂತರ ಮಂತರ ಜಾದು ಮಾಡಿದಿ, ಗುಳ್ಳವನ ಆಟ ಗುದುಗುರಿ ಮುಡಿಸಿದಿ. ಗಿಲಿಗಿಲಿ ಪೋರಿ ವಯ್ಯಾರಿ, ಬಾದಾಮಿ ಬಣದ ಗಜಗೌರಿ. ಮಾಡತಿಯೇನ
ಪ್ರೀತಿಯ ಆಟ ಆಡಿದಿಲಿ ನೈಸ, ಬಲ್ಲಂಗೆ ಬಾರ್ಸಾಕತ್ತಿದಿಲಿತೀಯ, ಸೊಳ್ಳೆ ಹುಡುಗರ ಪ್ರೀತಿಸಿ ಮಾಡಾಕ, ಅಗರಂಗ ಪ್ರೀತಿಗೆ ನಾಡಿದಿರಸ, ನನಗ ಹಿಂಗ ಕಾಡತಿಯಸ, ಇದ್ದರೆ ನನಗ ನೀನೇ ಮಾಡತಿ.
ಸರಿಯಪ್ಪ ಸರಿ. ಏನಂತೀಯಪ್ಪ ಈ ಊರನ್ ಜನ, ಒಂದು ನಾಯಿ ಬಂದೈತಂದ್ರ ಸಾಕ್ರಿ, ಅದಕ್ಕೆ 12 ನಾಯಿ ಗಂಟು ಬಿದ್ದಿರ್ತಾವ. ಹಂಗ ಈ ಊರಾಗ ಒಂದು ಹೊಸ ಹುಡುಗಿ ಬಂದೈತಂದ್ರ ಸಾಕ್ರಿ, ಅದಕ್ಕೆ ಗಂಟು ಬಿದ್ದಿರ್ತಾರ್ರಿ ಇಂಥ ಓಡಾಳ ಹುಡುಗರು.
ಅವ್ರದ್ದು ಅಗದೇ ಅದು ಇರ್ತದ ಮಾವ.
ನಾನು ಇಲ್ಲೇ ನಿಂತ್ಕೊಂಡು ಒದರಾಕತ್ತೀನಿ, ಒಂದು ತಾಸಾಯ್ತು, ನನಗೊಂದು ಇಟ್ಟನು ಮರ್ಯಾದೆ ಇಲ್ದಂಗೆ ಆಗೈತ್ರಿ. ಏ ಮಂಗ್ಯಾನ ಮುಖದವ್ರ, ಸ್ವಲ್ಪ ನಿಮ್ಮ ಕೈ ಬಿಟ್ಟು ಜೆರಾಕ್ಸ್ ಕಾಪಿಯಾರ ತೋರಿಸ್ತೀರ ನಿಮ್ಮ ಅವನ?
ಮಾವಾರ, ನೀವು ಜೆರಾಕ್ಸ್ ಕಾಪಿ ತೋರ್ಸ ಅಂದ್ರ ತೋರಿಸ್ತೇವ್ರಿ.
ಹಂಗ ಇಲ್ಲಂದ್ರ ಅಂಗಡಿ ಮುಚ್ಚಿತ್ತಂದ್ರ ಸುಮ್ಮ ಮನೆಗೆ ಹೋಗಿ ಬರ್ಬೇಕು. ಇಲ್ಲೇ ಅದಕ್ಕೆ ಶೇಂಗಾ ಹರ್ಲಿಕ್ಕೆ ಬಂದಿದ್ ನಡಬರ್ಕ.
ಈಗಾರ ತಿಳಿತಿಲ್ಲ ಮರೆಯ ನಿನಗ?
ನಾನೆಲ್ಲ ತಿಳ್ಕೊಂಡಿನಿ, ನಿನ್ನಟ್ ತಿಳ್ಕೊ. ಕೈಯಾಗ ಒಂದು ಕೂಸು ಕೊಡ್ತಾರ, ಹೋಗಕತ್ತಿ ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ ತಿರ್ಕೋತಿ, ಯವ್ವ ರೊಟ್ಟಿ ನೀಡ್ರವ್ವ ಆತ. ನಾ ನಿನ್ನ ಅವನ
ಅಪ್ಪ ಅದು ಇಲ್ಲಪ್ಪ, ಅದು ಅದು ಇವರು ಇವರು
ಈ ಕುರ್ಸಾಲೆಗಳು
ಮಾವಾರ, ನಮ್ದಿಟ್ಟು ಹೊಟ್ಟೆ ಹಾಕೋರಿ, ದೊಡ್ಡ ಮನಸ್ಸು ಮಾಡಿ.
ಮಾವ ನಮ್ದು.
ಹಿಡೀರೋ ನಿಮ್ಮ ಅವನ ಹಿಡ್ರಿ. ಲೇ
ಅಪ್ಪ ಅದು ಇವ್ರದಾರಲ್ಲ, ಇವ್ರ ದಾರಲ್ಲ.
ಇವ್ರು ನಿನ್ನ ಕಮ್ಮಂದ ಮೊಸರಿನ ಗಡಿಗ್ಯಾಗ ಕಡ್ಗೋಲಿಟ್ಟ ಕಡಿಯ ತನಕ ನಿನ್ನ ಬೆಣ್ಣೆ ಬರೋ ತನಕ ಸುಮ್ಮದೇನ ನಿನ್ನ ಅವನ?
ಇಲ್ಲಪ್ಪಯ್ಯ, ಅದು ಅದು ಅದು
ಥೂ ನಿನ್ನ ಅವನ. ಸಂತ್ಯಾಗ ಹೋಗಿ ಹಸಿರು ಪಲ್ಯ ರೇಟ್ ಕೊಳ್ಕೊಂಬ ಅಂದ್ರೆ ನಿನ್ನ ಅವನು ಇವ ಒಬ್ಬ ಮುಗುಲ್ ನೋಡಿ ಕಾಯಿ ಬಡ್ಯವ, ಇವ ಒಬ್ಬ ತೂತ್ ನೋಡಿ ಪ್ಯಾಚ್ ಬಡ್ಯವ. ಇಂಥವ್ರು ನೋಡಿ ನಮ್ಮದೇನು ಮಾತ. ಬಾರವ್ವ ಬಾ ಹೋಗುನು.
ಹೋಗ್ ಬರ್ಲಾ?
ಏ ಬೀರ, ಹೋಗು ನಡಿಯೋ, ನಾಳೆ ಅವಳಿಗೆ ಕೇಳೇ ಬಿಡೋನು ನಮ್ಮ ಇಬ್ಬರದಾಗ ಯಾರನ್ನ ಮದ್ವೆ ಆಗತಿ ಅಂತ.
ನಡೆ ನಡೆ, ಸಾಟ್ನೆ ಹೋಗು ನಡಿ, ಕೆಲಸ ಮೊದಲು ಮಾಡೋನು.
ಕುಡುಕ ಕುಡುಕ ಅಂತ ಕರಿಬ್ಯಾಡ.